ತೀರ್ಮಾನಗಳ ವಿರುದ್ಧವಾಗಿ ಇವತ್ತು ನಾವು ಮತ ಹಾಕುವಂತ ಸಂದರ್ಭ ಬಂದಿದೆ. MALLESHBABU ಅವರು ಕಡಿಮೆ ಮತಗಳಿಂದ ಸೋತಿದ್ದಾರೆ.
ನಿಮ್ಮ ಮತ, ನಿಮ್ಮ ಮತ MALLESHBABUಗೆ, ನಿಮ್ಮ ಮತ, ನಿಮ್ಮ ಮತ ಒಬ್ಬ ಮಹಿಳೆಗೆ, ನಿಮ್ಮ ಮತ, ನಿಮ್ಮ ಮತ. ಹಾಗೆ ಮುಂದೆ ನಡೀರಿ, ದಯವಿಟ್ಟು ನಡೀರಿ, ನಡೀರಿ.
ಮೂರನೇ ಬಾರಿಗೆ ಬಂಗಾರಪೇಟೆ ಕ್ಷೇತ್ರಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಕೇಳಲಿಕ್ಕೆ ಬಂದಿದ್ದೇವೆ. ಒಂದು ಒಳ್ಳೆಯ ಅವಕಾಶ.
ದಯವಿಟ್ಟು ಎಲ್ಲ ಕಾರ್ಯಕರ್ತರು
ಮತ್ತೊಮ್ಮೆ ಮಗದೊಮ್ಮೆ ಮಾಡಿ ನಿಮ್ಮೆಲ್ಲರಿಗೂ ನಮಸ್ಕಾರ.
ಇವತ್ತು ಬಂಗಾರಪೇಟೆಯ ನಗರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯಾದಂತ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾದಂತ ಶ್ರೀ MALLESHBABU ಅವರೇ, ಮಾಜಿ ಶಾಸಕರುಗಳಾದಂತ ವೆಂಕಟಮುನಿಯಪ್ಪನವರೇ, ಮಾಜಿ ಶಾಸಕರಾದಂತ ಎಂ ನಾರಾಯಣಸ್ವಾಮಿಯವರೇ, ಸಂಸದರಾದಂತಹ ಮುನ್ಸ್ವಾಮಿ ಅವರೇ, ನಮ್ಮ ಮಾಲೂರಿನ ಜನಪ್ರಿಯ ಶಾಸಕರಾದಂತಹ ಮಂಜುನಾಥ್ ಗೌಡ್ರೆ, ಕೆಜಿಎಫ್ ನ ಮಾಜಿ ಶಾಸಕರಾದಂತಹ ಸಂಪತ್ತಣ್ಣವರೇ, ಎಲ್ಲ ಆತ್ಮೀಯ ಬಂಧುಗಳೇ, ದಯವಿಟ್ಟು ಯಾರು ಹೋಗ್ಬಾರ್ದು, ಅಭ್ಯರ್ಥಿ ಮಾತಾಡ್ತಾರೆ. ತಮಗೆಲ್ಲ ಗೊತ್ತೇ ಇದೆ, ಯಾವತ್ತೂ ಅಷ್ಟೇ ಬಂಗಾರಪೇಟೆನಲ್ಲಿ ಭಾರತೀಯ ಜನತಾ ಪಾರ್ಟಿ ಓಟ್ ಕಡಿಮೆ ಬರಲಿಲ್ಲ ಎಂ ಪಿ ಎಲೆಕ್ಷನ್ ಅಲ್ಲಿ. ಇಲ್ಲಿ ಸಂಸದರು ಇಲ್ದೇ ಇರೋ ಟೈಮಲ್ಲೂ ಕೂಡ, ಶಾಸಕರು ಇಲ್ದೇ ಇರೋ ಟೈಮಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ತಾಲೂಕ್ ಪಂಚಾಯತಿ ಗೆದ್ದಿದೀವಿ, ಎ ಪಿ ಎಂ ಸಿ ಗೆದ್ದಿದ್ದೀವಿ, ಟಿ ಎ ಪಿ ಎಂ S ಗೆದ್ದಿದ್ದೀವಿ. ಇವತ್ತು MALLESHBABU ಅವರು ಅಭ್ಯರ್ಥಿ ಆಗಿದ್ದಾರೆ. ಒಬ್ಬ ಒಳ್ಳೆ ವ್ಯಕ್ತಿ, ಎರಡು ಬಾರಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ನಿಂತು ಕೆಲವೇ ಹಂತದಿಂದ ಸೋತಿದ್ದಾರೆ. ಇಂಥ ಒಬ್ಬ ಸೌಮ್ಯ ಸ್ವಭಾವದ ವ್ಯಕ್ತಿ ನಮ್ಮ ಸಂಸದರಾಗಬೇಕು ಅಂತ ನಾನಂತೂ ಬಯಸ್ತೇನೆ. ಇಂಥ ಅಭ್ಯರ್ಥಿಗೆ ತಮ್ಮೆಲ್ಲರ ಬೆಂಬಲ ಇರಬೇಕು. ಎಂ ಪಿ ಅಂತಂದ್ರೆ MALLESHBABU ಅವ್ರ ತರ ಸಾಫ್ಟ್ ಆಗಿರ್ಬೇಕು, ಕೂಲ್ ಆಗಿರ್ಬೇಕು. ಅಂತ ವ್ಯಕ್ತಿ ಎರಡು ಸಾರಿ ಎರಡು ಸಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲವೇ ಹಂತದಲ್ಲಿ ಸೋತಿದ್ದಾರೆ. ಈ ಸರಿ ತಮ್ಮ ಮುಂದೆ ಪಾರ್ಲಿಮೆಂಟ್ ಇಂದ ಮುಂದಿದ್ದಾರೆ. ಬಂಗಾರಪೇಟೆ ಜನತೆಯ ಆಶೀರ್ವಾದ ಅವ್ರಿಗಿರ್ಬೇಕು. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕನಿಷ್ಠ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಮತಗಳು ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ ಬಂಧುಗಳೇ. ಪ್ರತಿ ಒಂದು ಬೂತಲ್ಲೂ ಅಷ್ಟೇ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಪಕ್ಷದ ಮುಖಂಡರು ಗಟ್ಟಿಯಾಗಿದ್ದಾರೆ. ಈ ಮೈತ್ರಿ ಏನಾಗಿದೆ, ಪ್ರತಿ ಬೂತಲ್ಲೂ ನಮ್ಮ ಕಾರ್ಯಕರ್ತರಲ್ಲಿ ಆಗ್ಬೇಕು, ಈ ಮೈತ್ರಿ ನಮ್ಮ ಬೂತ್ಗಳಲ್ಲಿ ಆಗ್ಬೇಕು. ಇದರಲ್ಲಿ ನಮ್ಮಲ್ಲಿ ಯಾವುದೇ ಗೊಂದಲ ಇರಬಾರ್ದು. ಜೆಡಿಎಸ್ ಬಿಜೆಪಿ ಅಂತ ಗೊಂದಲ ಎಲ್ಲೂ ಇರಬಾರ್ದು. ನಾವೆಲ್ಲ ಇಪ್ಪತ್ತಾರನೇ ತಾರೀಕು ಏನ್ ಪೋಲಿಂಗ್ ನಡೆಯುತ್ತೆ, ಇವತ್ತು ಎಷ್ಟು ಒಗ್ಗಟ್ಟಾಗಿ ಇದ್ದೀವಿ, ಇದೇ ಉತ್ಸಾಹ ಇಪ್ಪತ್ತಾರನೇ ತಾರೀಕು ಐದು ಗಂಟೆವರೆಗೂ ಇರಬೇಕು. ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂತ ತಮ್ಮನ್ನ ಮನವಿ ಮಾಡಿ ಈ ಸಮಯದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಒಂದ್ಸತ ನಮಸ್ಕಾರಗಳು. ಜೈ ಭಾರತ್ ಮಾತಾ ಕಿ.